ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ 9 ದಿನ ಅರಳಿ ಮರದ ಪೂಜೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಧನುರ್ಮಾಸದಲ್ಲಿ ಅರಳಿ ಮರದ ಪೂಜೆಗೆ ತುಂಬಾ ಮಹತ್ವ ಇದೆ. ಧನುರ್ಮಾಸದಲ್ಲಿ 3 ದಿನ, 5 ದಿನ, 9 ದಿನ ಅಥವಾ ತಿಂಗಳ ಪೂರ್ತಿ ಈ ಪೂಜೆನ ಮಾಡೋರು ಕೂಡ ಇರ್ತಾರೆ. ನಿಮ್ಮ ನಿಮ್ಮ ಅನುಕೂಲ ಸಂದರ್ಭಗಳನ್ನು ನೋಡ್ಕೊಂಡ್ಬಿಟ್ಟು ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ, ಎಷ್ಟು ದಿನ ನಾವು ಪೂಜೆ ಮಾಡ್ಕೋಬೋದು ಅಂತ. ಅರಳಿ ಮರವನ್ನು ಯಾವ ದಿನ ಮುಟ್ಟಬೇಕು, ಯಾವ ದಿನ ಮುಟ್ಟಬಾರ್ದು. ಹಾಗಾದರೆ ಈ ಧನುರ್ಮಾಸದಲ್ಲಿ 9 ದಿನ ಅರಳಿ ಮರದ ಪೂಜೆನ ಯಾವ ರೀತಿ ಮಾಡೋದು, ಅರಳಿ ಮರವನ್ನು ಮುಟ್ಟಬೇಕಾ ಅಥವಾ ಮುಟ್ಟಬಾರ್ದಾ? ಹಾಗಾದರೆ ನಾವು ಅರಳಿ ಮರವನ್ನು ಮುಟ್ಟಬಾರ್ದು ಅಂತ ಅಂದರೆ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚೋದಾದರೂ ಹೇಗೆ? ಇದೆಲ್ಲ ಪ್ರಶ್ನೆಗೆ ಉತ್ತರ ಈ ವಿಡಿಯೋದಲ್ಲಿದೆ. ಅರಳಿ ಮರವನ್ನು ಬೇರೆ ದಿನಗಳಲ್ಲಿ ಯಾಕೆ ಮುಟ್ಟಬಾರ್ದು? ಶನಿವಾರ ಮಾತ್ರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ? ಹಾಗಾದರೆ ಬೇರೆ ದಿನ ಯಾಕೆ ಮುಟ್ಟಬಾರ್ದು ಅಂತ ಈ ಒಂದು ಸಣ್ಣ ಕತೆ ಇದೆ, ಅದನ್ನು ತಿಳಿಸ್ತಾ ಇದ್ದೀನಿ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಗೆ ಹೇಳಿದಂತಹ ಕತೆ ಇದು. ಯಾಕಂದರೆ ಸತ್ಯಭಾಮ ಕೂಡ ಒಂದು ಸರಿ ಕೇಳ್ತಾರೆ, ಅದಕ್ಕೋಸ್ಕರ ಈ ರೀತಿ ಅವರು ಸತ್ಯಭಾಮೆಗೆ ಉತ್ತರನ ಕೊಡ್ತಾರೆ. ಇವಾಗ ಆ ಕಥೆನ ಕೇಳೋಣ. ಪುರಾಣದ ಪ್ರಕಾರ ಸಮುದ್ರ ಮಂಥನ ಮಾಡುವಂಥ ಸಮಯದಲ್ಲಿ ನಾನಾ ವಸ್ತುಗಳು, ದೈವಿಕ ವಸ್ತುಗಳು ಹೊರಗಡೆ ಬರ್ತಾ ಇರುತ್ತೆ. ಅದನ್ನೆಲ್ಲ ದೇವತೆಗಳು ಹಂಚ್ಕೊಳ್ತಾ ಇರ್ತಾರೆ. ಅದೇ ರೀತಿಯಲ್ಲೇ ಕಲ್ಪವೃಕ್ಷ, ಕಾಮಧೇನು, ಅಶ್ವತ್ಥ ಮರ, ಹೀಗೆ ಸಾಕಷ್ಟು ದೈವಿಕ ವಸ್ತುಗಳು ಬರುತ್ತೆ. ಇದನ್ನೆಲ್ಲ ದೇವತೆಗಳು ಹಂಚ್ಕೊಳ್ತಾರೆ. ಜ್ಯೇಷ್ಠಾಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಇಬ್ಬರು ಕೂಡ ಬರ್ತಾರೆ. ಅವರಿಬ್ಬರು ಅಕ್ಕ ತಂಗಿಯರು. ಅವ್ರನ್ನ ನೋಡಿಬಿಟ್ಟು ಮಹಾಲಕ್ಷ್ಮಿಯನ್ನು ವಿಷ್ಣು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ತಾರೆ. ಅವರನ್ನು ನಾನು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಹೇಳ್ತಾರೆ, ನನಗಿಂತ ಮೊದಲು ಬಂದವಳು ನನ್ನ ಅಕ್ಕ ಜ್ಯೇಷ್ಠಾಲಕ್ಷ್ಮಿ, ಅವರನ್ನು ಮದುವೆ ಮಾಡದೆ ಕಿರಿಯವಳಾದ ನಾನು ಮದುವೆ ಮಾಡ್ಕೊಳ್ಳೋದು ಎಷ್ಟು ಸರಿ, ಯೋಚನೆ ಮಾಡಿ ಅವ್ರಿಗೆ ಮದುವೆ ಆದಮೇಲೆ ನಾನು ಕೂಡ ಮದುವೆ ಆಗೋದು ಅಂತ ಹೇಳ್ತಾರೆ. ಆಗ ಭಗವಾನ್ ವಿಷ್ಣು ಉದ್ದಾಲಕ ಅನ್ನೋ ಒಬ್ಬ ಋಷಿಗೆ ಹೇಳ್ತಾರೆ, ನೀನು ಈಕೆಯನ್ನು ಮದುವೆ ಮಾಡ್ಕೋ ಅಂತ. ಆದರೆ ಆಕೆ ನೋಡೋದಕ್ಕೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಬಡಕಲಾಗಿರುವಂಥ ದೇಹ, ಕಪ್ಪು ಬಣ್ಣ, ಕೆಂಪು ಕಣ್ಣುಗಳು. ಆದರೂ ಕೂಡ ಭಗವಂತನ ಮಾತನ್ನು ಮೀರಬಾರ್ದು ಅನ್ನೋ ಕಾರಣಕ್ಕೆ ಉದ್ದಾಲಕ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ತಾರೆ. ಆಮೇಲೆ ಈಕೆಯನ್ನು ಮದುವೆ ಮಾಡಿಕೊಂಡು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ.
ಆದರೆ ಈ ಜ್ಯೇಷ್ಠ ಲಕ್ಷ್ಮೀ ದೇವಿಗೆ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದರೆ ಅಲ್ಲಿ ಒಳ್ಳೆ ಧೂಪ ದೀಪದ ಪರಿಮಳ, ಹೂಗಳ ಪರಿಮಳ, ಮತ್ತು ಪ್ರತಿದಿನ ಅಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಮಂತ್ರ ಘೋಷಗಳು, ಘಂಟಾನಾದ, ಶಂಖನಾದ ಇದೆಲ್ಲ ಆಕೆಗೆ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ನಾನಿಂಥ ಜಾಗದಲ್ಲಿ ಇರೋದಿಲ್ಲ, ನನಗೆ ಇಲ್ಲಿರೋದಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅಂತ ತುಂಬ ಹಠ ಮಾಡ್ತಾರೆ. ಆಗ ಈಕೆಯ ವರ್ತನೆಗೆ ಋಷಿಗೆ ತುಂಬಾ ಆಶ್ಚರ್ಯ ಅನಿಸುತ್ತೆ. ಇಂತಹ ಜಾಗದಲ್ಲಿ ಇರೋದಕ್ಕಾಗಲ್ಲ ಅಂತ ಅಂದರೆ ಏನರ್ಥ, ಮತ್ತು ನಿನಗೆ ಯಾವ ಜಾಗ ಇಷ್ಟ ಅಂತ ಕೇಳಿದಾಗ, ಯಾವ ಮನೆ ತುಂಬಾ ಕೊಳಕಾಗಿರುತ್ತೋ ಮತ್ತು ಯಾವ ಗಂಡ ಹೆಂಡತಿ ಯಾವಾಗಲೂ ತ್ರಿಕಾಲದಲ್ಲಿ ಅಂದರೆ ಮೂರು ಹೊತ್ತು ಜಗಳ ಆಡ್ಕೊಂಡಿರ್ತಾರೋ ಅಂಥ ಮನೆಗಳಲ್ಲಿ ನನಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಯಾರು ಅತಿಥಿ ಸತ್ಕಾರ ಮಾಡೋದಿಲ್ವೋ, ಯಾರ ಮನೆಗೆ ಅತಿಥಿಗಳು ಬಂದು ತುಂಬಾ ಬೇಜಾರಿಂದ ಹೊರಗಡೆ ಹೋಗ್ತಾರೋ, ಹಿರಿಯರಿಗೆ ಗೌರವ ಕೊಡೋದಿಲ್ವೋ, ತಿರಸ್ಕಾರದ ನಡೆ ಇರುತ್ತೋ, ಮತ್ತು ಮನೆಗಳಲ್ಲಿ ದುಶ್ಚಟಗಳು ಇರುವಂಥದ್ದು, ಜೂಜಾಟ, ಮದ್ಯಪಾನ ಮಾಡೋದು, ಬೇರೆಯವರ ಹಣವನ್ನಾಗಲಿ ಬೇರೆಯವರ ವಸ್ತುಗಳನ್ನು ಕದಿಯೋವಂಥವ್ರು, ಹಾಗೆ ಎಲ್ಲಿ ಪೂಜೆಗಳನ್ನು ಮಾಡೋದಿಲ್ವೋ, ಎಲ್ಲಿ ಎರಡು ಹೊತ್ತು ದೀಪಾರಾಧನೆಗಳನ್ನು ಮಾಡೋದಿಲ್ವೋ, ಎಲ್ಲಿ ಶುದ್ಧತೆ ಇರೋದಿಲ್ವೋ ಇಂಥ ಜಾಗದಲ್ಲಿ ನನಗೆ ಇರೋದಕ್ಕೆ ತುಂಬಾ ಇಷ್ಟ. ಅವರು ಕರೀದೇ ಇದ್ರೂ ಕೂಡ ನಾನು ಇಂಥ ಕಡೆ ತುಂಬಾ ಖುಷಿಯಾಗಿರ್ತೀನಿ, ತುಂಬ ದಿನಗಳ ಕಾಲ ಅಲ್ಲಿ ವಾಸ ಮಾಡ್ತೀನಿ, ನನಗೆ ಇಂಥ ಜಾಗ ಬೇಕು ಅಂತ ಹೇಳ್ತಾರೆ. ತುಂಬ ಬೇಜಾರಾದರೂ ಕೂಡ ಹೆಂಡತಿನ ಸಮಾಧಾನ ಮಾಡೋದು ಗಂಡನ ಕರ್ತವ್ಯ ಅಂತ ಹೇಳಿ, ಸರಿ ಬಾ ನನ್ನ ಜೊತೆ ಅಂಥ ಜಾಗ ಯಾವುದಾದ್ರೂ ಇದ್ದರೆ ನಾನು ನಿನ್ನ ಅಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೆಂಡತಿನ ಕರ್ಕೊಂಡು ಸುತ್ತಾಡ್ತಾರೆ. ಅವರು ಇರೋಂಥ ಕಡೆ ಅಂಥ ಜಾಗ ಎಲ್ಲೂ ಇರೋದಿಲ್ಲ. ಅವ್ರಿಗೂ ಕೂಡ ಅಂಥ ಜಾಗದಲ್ಲಿ ಓಡಾಡಿ ಓಡಾಡಿ ದಣಿದಿರ್ತಾರೆ. ಒಂದು ಅರಳಿ ಮರದ ಹತ್ತಿರ ಬಂದು, ನೀನು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ವಿಶ್ರಾಂತಿ ಮಾಡು, ನಾನು ನಿನಗೆ ನೀನು ಕೇಳಿದಂಥ ಜಾಗ ಎಲ್ಲಾದರೂ ಸಿಗುತ್ತಾ ಅಂತ, ಮನೆ ಯಾವುದಾದ್ರೂ ಇದೆಯಾ ಅಂತ ನೋಡಿಕೊಂಡು ಬರ್ತೀನಿ, ಆಮೇಲೆ ನಿನ್ನನ್ನು ನಾನು ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಆ ಋಷಿಗಳು ಹುಡ್ಕೋದಿಕ್ಕೆ ಹೋಗ್ತಾರೆ. ಆದರೆ ಅವರು ಎಷ್ಟು ಹೊತ್ತಾದರೂ ಕೂಡ ವಾಪಸ್ ಬರೋದಿಲ್ಲ. ಆಗ ಗಂಡ ಇಷ್ಟೊತ್ತಾದರೂ ವಾಪಸ್ ಬರಲಿಲ್ವಲ್ಲ ಅಂತ ಹೇಳ್ಕೊಂಡು ಜ್ಯೇಷ್ಠ ಲಕ್ಷ್ಮೀ ದೇವಿ ಅಳೋದಿಕ್ಕೆ ಶುರು ಮಾಡ್ತಾರೆ, ತುಂಬಾ ಗೋಳಾಡ್ತಾರೆ. ಇದನ್ನು ನೋಡಿದಂತಹ ಮಹಾಲಕ್ಷ್ಮಿ ಭಗವಾನ್ ವಿಷ್ಣು ಹತ್ರ ಹೇಳ್ತಾರೆ, ನನ್ನ ಅಕ್ಕ ತುಂಬ ದುಃಖದಲ್ಲಿದ್ದಾಳೆ, ಅವಳ ಗಂಡ ಅವಳನ್ನು ಬಿಟ್ಟೋಗಿದ್ದಾರೆ, ಇದರಿಂದ ಅವಳಿಗೆ ತುಂಬಾ ದುಃಖ ಆಗಿದೆ, ಅವಳಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿದಾಗ ಸರಿ ಅಂತ ಹೇಳಿಬಿಟ್ಟು ವಿಷ್ಣು ಪ್ರತ್ಯಕ್ಷ ಆಗಿ ಕೇಳ್ತಾರೆ, ಏನಾಯಿತು ಅಂತ. ಆಗ ಜ್ಯೇಷ್ಠ ಲಕ್ಷ್ಮೀ ದೇವಿ ನಡೆದಿದ್ದ ಎಲ್ಲ ಕಥೆಯನ್ನು ಕೂಡ ಹೇಳಿದಾಗ, ಸರಿ ಆಯಿತು, ನೀನಿನ್ನು ಇನ್ಮೇಲೆ ಇಲ್ಲೇ ವಾಸ ಮಾಡು, ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬಿಟ್ಬಿಟ್ಟು ಮತ್ತೆ ಬೇರೆ ಯಾವುದೇ ಸಮಯದಲ್ಲಿ ಯಾರಾದರೂ ಈ ಮರವನ್ನು ಸ್ಪರ್ಶ ಮಾಡಿದ್ರೆ ನೀನು ಅವ್ರ ಜೊತೆಗೆ ಹೋಗ್ಬೋದು ಅಂತ ಹೇಳ್ತಾರೆ.
ಅಂದರೆ ಗುರುವಾರ ಗುರುಗಳ ಜೊತೆಗೆ ಲಕ್ಷ್ಮಿ, ಶನಿವಾರ ಶನಿದೇವನ ಲಕ್ಷ್ಮಿ, ಹಾಗೆ ಹುಣ್ಣಿಮೆಯ ದಿನ ಸಂಜೆ ಶ್ರೀಮನ್ನಾರಾಯಣನ ಜೊತೆಗೆ ಲಕ್ಷ್ಮಿ, ಮಾರನೇ ದಿನ ಬೆಳಗ್ಗೆ ತನಕ ಅರಳಿ ಮರದಲ್ಲಿ ವಾಸ ಇರ್ತಾರೆ. ಇಂಥ ದಿನಗಳಲ್ಲಿ ಅರಳಿ ಮರವನ್ನು ಮುಟ್ಬಿಟ್ಟು ಪೂಜೆ ಮಾಡಬಹುದು. ಅಲ್ಲದೆ ಸೂರ್ಯೋದಯದ ನಂತರ ಅರಳಿ ಮರವನ್ನು ಮುಟ್ಟಿ ಪೂಜೆ ಮಾಡಬಾರ್ದು. ಇಷ್ಟಕ್ಕೂ ನಾವು ಅರಳಿ ಮರವನ್ನು ಯಾವ ರೀತಿ ಪೂಜೆ ಮಾಡ್ತೀವಿ ಹೇಳಿ? ಅರಳಿ ಮರದ ಬುಡಕ್ಕೆ. ಅರಳಿ ಮರದ ಬುಡದಲ್ಲಿ ಬ್ರಹ್ಮನ ವಾಸ ಇರುತ್ತೆ. ಅದರಲ್ಲೂ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ತ್ರಿಮೂರ್ತಿಗಳು ಒಂದು ಕಾಸ್ಮಿಕ್ ಪವರ್ ಏನಿರುತ್ತೆ ಅದು ಅರಳಿ ಮರದ ಸುತ್ತಲೂ ಕೂಡ ಆ ಪ್ರಕಾಶಮಾನವಾದಂತಹ ಬೆಳಕು ಹರಡ್ಕೊಂಡಿರುತ್ತೆ. ಇದಂತೂ ಖಂಡಿತವಾಗ್ಲೂ ನಮ್ಮ ಕಣ್ಣಿಗೆಲ್ಲ ಕಾಣಿಸೋದಿಲ್ಲ. ಯಾಕಂದರೆ ನಾವಂತೂ ಆ ಒಂದು ಜ್ಞಾನ ಕೂಡ ನಮ್ಮಲ್ಲಿಲ್ಲ, ನಾವು ಸಾಧಕರೂ ಅಲ್ಲ, ಆಧ್ಯಾತ್ಮವಾಗಿ ನಾವಂಥ ಸಾಧಕರಲ್ಲ. ಹಾಗಾಗಿ ಆ ಒಂದು ಎನರ್ಜಿ ನಾವು ಅರಳಿ ಮರವನ್ನು ಮುಟ್ಬಿಟ್ಟು ಅರಳಿ ಮರದ ಬುಡಕ್ಕೆ ಪೂಜೆ ಮಾಡಿದಾಗ ಅಟ್ಲೀಸ್ಟ್ ಅದರ ಸ್ಪರ್ಶ ನಮಗೆ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ ಅದೆಲ್ಲ ಕೂಡ ಹೋಗುತ್ತೆ. ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ, ಒಂದು ದೈವಿಕ ಶಕ್ತಿ ಬರುತ್ತೆ. ಈ ಕಾರಣಕ್ಕೇ ಅರಳಿ ಮರದ ಬುಡಕ್ಕೆ ಪೂಜೆ ಮಾಡೋದು, ಅರಳಿ ಮರದ ಬುಡದಲ್ಲಿ ದೀಪಗಳನ್ನು ಹಚ್ಚುವಂಥದ್ದು. ಅರಳಿ ಮರವನ್ನು ನಾವು ಅಶ್ವತ್ಥ ವೃಕ್ಷ ಅಂತಲೂ ಕೂಡ ಕರಿತೀವಿ. ಅರಳಿ ಮರ ತುಂಬಾ ಶ್ರೇಷ್ಠವಾದದ್ದು. ಯಾಕಂತಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋ ಹಾಗೆ ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ನಾನು ಅಂತ ಹೇಳ್ತಾರೆ. ಅಂದರೆ ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು, ತುದಿಯಲ್ಲಿ ಶಿವ, ಮೂಲ ಅಂದರೆ ಬುಡದಲ್ಲಿ ಬ್ರಹ್ಮದೇವರು ನೆಲೆಸಿರ್ತಾರೆ. ಅಷ್ಟೇ ಅಲ್ಲದೆ ಯಜ್ಞಗಳನ್ನು ಮಾಡುವಾಗ ಹೋಮಕುಂಡಕ್ಕೆ ಇದರ ಒಂದು ಸಮಿತ್ತನ್ನು ಉಪಯೋಗಿಸ್ಕೊಳ್ತಾರೆ. ಸಮಿತ್ತು ಅಂದರೆ ಕಟ್ಟಿಗೆ, ಬನ್ನಿ ಮರ ಮತ್ತು ಈ ಅರಳಿ ಮರದ ಸಮಿತ್ತನ್ನು ಅಂದರೆ ಕಟ್ಟಿಗೆಯನ್ನು ಎರಡನ್ನು ಸೇರಿಸ್ಬಿಟ್ಟು ಉಜ್ಜಿದಾಗ ಅದರಲ್ಲಿ ಅಗ್ನಿ ಉತ್ಪತ್ತಿ ಆಗುತ್ತೆ. ಇದರಿಂದ ಅಗ್ನಿಯನ್ನು ಸ್ಪರ್ಶಿಸಿ ಹೋಮವನ್ನು ಮಾಡುವಂಥದ್ದು. ಸಾಡೆ ಸಾತ್ ಮತ್ತು ಶನಿ ದೋಷವನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಅರಳಿ ಮರಕ್ಕೆ ಇದೆ. ಈಗ ದೊಡ್ಡ ದೊಡ್ಡ ಮರಗಳಿದ್ದಾಗ ಅದರ ಬೇರುಗಳೆಲ್ಲ ನಮಗೆ ಕಾಣಿಸ್ತಾ ಇರುತ್ತೆ ಅಲ್ವಾ? ಅರಳಿ ಕಟ್ಟೆಯಲ್ಲಿ ಅದರ ಬೇರುಗಳು ಕೂಡ ಕಾಣಿಸ್ತಾ ಇರುತ್ತೆ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ನಾವು ಪೂಜೆನ ಮಾಡ್ತೀವಿ. ಅರಳಿ ಮರದ ಮಧ್ಯಭಾಗಕ್ಕೆ ಆಗಿರ್ಬೋದು ಅಥವಾ ಮೇಲ್ಭಾಗಕ್ಕೆ ಆಗಿರ್ಬೋದು, ನಾವು ಮುಟ್ಟಿ ಪೂಜೆ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ. ಆದಷ್ಟು ಬೆಳಗ್ಗೆ 6:30 ಒಳಗಾಗಿ ನೀವು ಅರಳಿ ಮರದ ಪೂಜೆನ ಮಾಡಿ ಮುಗಿಸ್ಕೋಬಹುದು. ಇಷ್ಟೆಲ್ಲ ಕತೆ ಕೇಳಿದ ಮೇಲೂ ನಿಮಗೆ ಇನ್ನೂ ಕನ್ಫ್ಯೂಷನ್ ಇದೆ, ಭಯ ಇದೆ ಅಂತ ಅಂದರೆ ನೀವು ಅರಳಿ ಮರದ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ಕೆಲಸ ಆದರೂ ದೃಢವಾದ ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಬೇಕು. ಆಗಲೇ ಅಲ್ವಾ ನಮಗೆ ಫಲ ಸಿಗೋದು. ಭಯದಿಂದ, ಅರ್ಧ ಬರ್ಧ ಮನಸ್ಸಿನಿಂದ ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಇಷ್ಟೆಲ್ಲ ಕೇಳಿದ ಮೇಲೂ ನಿಮಗೆ ಇನ್ನೂ ಕನ್ಫ್ಯೂಷನ್ ಇದೆ ಅಂತಂದರೆ ನೀವು ಪೂಜೆ ಮಾಡೋದೇ ಬೇಡ.
ಅರಳಿ ಮರ ಪೂಜೆ ಮಾಡೋದ್ರಿಂದ ನಮಗೆ ಎಲ್ಲನೂ ಕೂಡ ಸಿಗುತ್ತೆ. ಆರೋಗ್ಯ, ಐಶ್ವರ್ಯ, ಮಕ್ಕಳ ಒಂದು ಉತ್ತಮ ಭವಿಷ್ಯ ಪ್ರತಿಯೊಂದು ಕೂಡ ಸಿಗುತ್ತೆ. ಯಾಕಂದರೆ ಅರಳಿ ಮರ ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ವಿಷ್ಣುವನ್ನು ಪೂಜೆ ಮಾಡಿದಂತಹ ಫಲ ನಮಗೆ ಸಿಗುತ್ತೆ. ಕೆಲವ್ರನ್ನ ನೀವು ಗಮನಿಸಿರ್ಬೋದು, 10 ಗಂಟೆ 11 ಗಂಟೆ ಆದ್ರೂ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಅರಳಿ ಮರಕ್ಕೆ ಈ ಥರ ಮಾಡಬಾರ್ದು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ಬಿಟ್ಟು ನೀವು ಪೂಜೆನ ಮಾಡಿಕೊಂಡು ನಮಸ್ಕಾರ ಮಾಡ್ತೀರಾ, ಪ್ರದಕ್ಷಿಣೆ ಕೂಡ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಆದರೆ ಸೂರ್ಯೋದಯ ಆದಮೇಲೆ ಅರಳಿ ಮರವನ್ನು ಮುಟ್ಟಬಾರ್ದು. ಅರಳಿ ಮರ ಅಂತಲೇ ಅಲ್ಲ, ಯಾವುದೇ ಗಿಡ ಮರಗಳು ಕೂಡ ಅಷ್ಟೇ, ಮಧ್ಯಾಹ್ನದ ಹೊತ್ತು 11 ಗಂಟೆ ಮೇಲೆ ಮುಸ್ಸಂಜೆ ಹೊತ್ತು ಮುಟ್ಟೋದು, ಎಲೆಗಳನ್ನು ಕೀಳೋದು, ಈ ರೀತಿಯೆಲ್ಲ ಯಾವುದನ್ನು ಕೂಡ ಮಾಡಬಾರ್ದು. ಇನ್ನು ನಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡನೇ ಆಗಿರ್ಬೋದು, ಅದು ಕೂಡ ಅಷ್ಟೇ. ತುಳಸಿ ಗಿಡಕ್ಕೆ ದೀಪ ಹಚ್ಬಿಟ್ಟು ಹಾಗೆ ನಮಸ್ಕಾರ ಮಾಡ್ಕೋಬೇಕು. ಆದರೆ ಸಂಜೆ ಹೊತ್ತು ನಾವು ತುಳಸಿ ಗಿಡವನ್ನು ಮುಟ್ಟಬಾರ್ದು. ಇವಾಗ ನಾನು ಹೇಳಿದ್ನಲ್ಲ, ಆ ಕಥೆನಲ್ಲಿ ಒಂದು ಪಾಯಿಂಟ್ ಇದೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಜ್ಯೇಷ್ಠ ಲಕ್ಷ್ಮಿ ಹೇಳಿರೋದೇನು, ಯಾವ ಮನೆಯಲ್ಲಿ ವಿಪರೀತ ಜಗಳ ಆಗಿರ್ಬೋದು ಅಥವಾ ಒಂದು ರೀತಿ ತುಂಬ ಗಲೀಜಾಗಿ ಇಟ್ಕೊಂಡಿರೋದೇ ಆಗಿರ್ಬೋದು, ಬೆಳಗ್ಗೆ ಸಂಜೆ ಮನೆಯಲ್ಲಿ ದೇವ್ರ ದೀಪ ಹಚ್ಚೋದಿಲ್ಲ, ಪೂಜೆ ಪುನಸ್ಕಾರಗಳನ್ನು ಮಾಡೋದಿಲ್ಲ, ಮೂಲೆ ಮೂಲೆಗಳಲ್ಲೂ ಕಸನ ಬಿಡೋದು, ಆಮೇಲೆ ಬೇಡದೇ ಇರೋವಂಥ ಸಾಮಗ್ರಿಗಳನ್ನು ಯಾವಾಗಲೂ ಗಂಟು ಕಟ್ಬಿಟ್ಟು ಇದೆಲ್ಲ ಯಾವಾಗಲಾದರೂ ಬೇಕಾಗುತ್ತೆ, ಮುಂದಕ್ಕೆ ಬೇಕಾಗುತ್ತೆ, ಮುಂದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಕೊಂಡು ಹಳೆಯ ವಸ್ತುಗಳನ್ನು ಹೆಚ್ಚಾಗಿ ಇಟ್ಕೊಂಡಿರೋದು, ಈ ಥರದ್ದೆಲ್ಲ ಮಾಡಬಾರ್ದು. ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೊಂಡಿರಬೇಕು. ಒಂದು ಪಾಸಿಟಿವ್ ಎನರ್ಜಿ ಎಲ್ಲಿರೋದಿಲ್ವೋ ಅಂಥ ಕಡೆ ಇರ್ತೀನಿ, ಅಲ್ಲಿರೋದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿರೋದು. ಇವಾಗ ಅಕಸ್ಮಾತ್ ಏನಾದರೂ ನೀವು ಅರಳಿ ಮರವನ್ನು ಮುಟ್ಟಿದ್ರಿ ಅಂತಲೇ ತಿಳ್ಕೊಳ್ಳೋಣ, ನಿಮ್ಮ ಜೊತೆ ಅವರು ಅಂದರೆ ಜ್ಯೇಷ್ಠ ಲಕ್ಷ್ಮಿ ಬಂದರೂ ಕೂಡ ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇದ್ದರೆ ಖಂಡಿತವಾಗ್ಲೂ ಅವರು ಅಲ್ಲಿ ಇರೋದೇ ಇಲ್ಲ, ಅಂದರೆ ನಿಲ್ಲೋದೇ ಇಲ್ಲ. ಈ ಒಂದು ಪಾಯಿಂಟ್ನ ನೆನ್ಪಿಟ್ಕೊಳ್ಳಿ. ನಾವು ಅರಳಿ ಮರವನ್ನು ಪೂಜೆ ಮಾಡಿದ್ರೂ ಕೂಡ, ಅರಳಿ ಮರವನ್ನು ಮುಟ್ಟಿದ್ರೂ ಕೂಡ ಎಲ್ಲ ಒಳ್ಳೆಯದೇ ಆಗುತ್ತೆ ನಮಗೆ. ಇದಿಷ್ಟು ಕೂಡ ಅರಳಿ ಮರವನ್ನು ಯಾವ ದಿನ ಮುಟ್ಟಬೇಕು, ಯಾವ ದಿನ ಮುಟ್ಟಬಾರ್ದು, ಹಾಗೆ ಯಾವ ಸಮಯದಲ್ಲಿ ಮುಟ್ಟಬೇಕು, ಅರಳಿ ಮರ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಾಗತ್ತೆ ಅಂತ ಈ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.